ಇನ್ನು ಒಂದು ಕಡೆಯಲ್ಲಿ ಅಬ್ಬರದ ಮಳೆ ಆಗ್ತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ಮಳೆಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯಲ್ಲಿ ಮಳೆ ಬರಲಿ ಅಂತ ದೇವರ ಮೊರೆ ಹೋಗಿದ್ದಾರೆ. ಒಂದು ಕಡೆಯಲ್ಲಿ ಬಿಟ್ಟು ಬಿಡದೆ ವರುಣದೇವ ಸುರಿತಾ ಇದ್ದಾನೆ, ಮತ್ತೊಂದು ಕಡೆಯಲ್ಲಿ ಮಳೆನೇ ಆಗ್ತಾ ಇಲ್ಲ. ಆ ಮಳೆಯನ್ನ ನಂಬಿ ಒಂದಷ್ಟು ಬೆಳೆ ಬೆಳೆಯೋದಕ್ಕೆ ಮುಂದಾದ್ರೆ ಅಲ್ಲಿ ಮಳೆನೇ ಇಲ್ಲ. ಮುಂಡರಗಿಯ ಮಕ್ತಂಪುರ ಗ್ರಾಮದಲ್ಲಿ ಪೂಜೆ ಮಾಡಿದ್ದಾರೆ, ಮಳೆ ಬರಲಿ ದೇವ್ರೆ ಅಂತ ದುರ್ಗಾದೇವಿಯ ಮೆರವಣಿಗೆಯನ್ನ ಮಾಡಿಸಿದ್ದಾರೆ. ಶ್ರೀ ಮಾರುತೇಶ್ವರನ ದೇಗುಲದವರೆಗೂ ಕೂಡ ಮೆರವಣಿಗೆ ಮಾಡಿದ್ದಾರೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಭಜನೆ ಸೋಬಾನ ಪದಗಳನ್ನ ಹಾಡ್ತಾ ಹೆಣ್ಮಕ್ಳು ಪ್ರಾರ್ಥನೆಯನ್ನ ಮಾಡಿಕೊಂಡು ಇಲ್ಲಿ ಮಳೆ ಬರಲಿ, ವಿಪರೀತವಾಗಿ ಅನೇಕ ಕಡೆಗಳಲ್ಲಿ ಮಳೆ ಆಗ್ತಾ ಇದೆ, ಅವಾಂತರಗಳು ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆಯಲ್ಲಿ ಇಲ್ಲಿ ಮಳೆನೇ ಇಲ್ಲ. ಗದಗ ಮಕ್ತಂಪುರ ಗ್ರಾಮದಲ್ಲಿ ನಡೆದಿರುವಂತಹ ವಿಶಿಷ್ಟವಾದಂತಹ ಆಚರಣೆ ಇದು. ಮಳೆಗಾಗಿ ಪೂಜೆ ಮಾಡಿದ್ದಾರೆ. ಮುಂಗಾರಲ್ಲಿ ಒಳ್ಳೆ ಮಳೆ ಆಯ್ತು, ಈಗ ಮಳೆ ಆಗುತ್ತೆ ಅಂತ ಅನ್ಕೊಂಡಿದ್ರು, ಬಿತ್ತನೆ ಮಾಡಿದ್ದಾರೆ, ಬೆಳೆಗಳು ಒಣಗ್ತಾ ಇದೆ, ಮಳೆ ಬರ್ತಾ ಇಲ್ಲ. ಇದೇ ರೀತಿ ಆದ್ರೆ ಏನ್ ಮಾಡೋದು ಅನ್ನುವಂಥ ಕೊರಗು ಪಾಪ ರೈತರಿಗೆ. ಬೆಳೆಗಳೆಲ್ಲ ಒಣಗೋ ಹಂತಕ್ಕೆ ತಲುಪಿದೆ. ಹಾಗಾಗಿ ವರುಣನ ಕೃಪೆಗಾಗಿ ಪೂಜೆ ಮಾಡಿದ್ದಾರೆ.
ನಮ್ಮ ನಡ್ಸ್ಕೊಂಬಂದಾರ ಗುರು ಹಿರಿಯರು. ಅದಕ್ಕೆ ನಾವು ಆಕಿನ ದುರ್ಗಮ್ಮ ಹೊಂಡಿಸ್ತೀವಿ ಪ್ರತಿ ವರ್ಷ. ಮಳೆ ಹೋತಂದ್ರೆ ನಮ್ಮ ಮಳೆ ಆಕೈತಿ, ಬರಸ್ ಭಾಳ ಐತ್ರಿ ನಮ್ಗೆ ದುರ್ಗಮ್ಮನ ಗುಡಿಲಿ.
ಇನ್ನು ಒಂದು ಕಡೆಯಲ್ಲಿ ಅಬ್ಬರದ ಮಳೆ ಆಗ್ತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ಮಳೆಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯಲ್ಲಿ ಮಳೆ ಬರಲಿ ಅಂತ ದೇವರ ಮೊರೆ ಹೋಗಿದ್ದಾರೆ. ಒಂದು ಕಡೆಯಲ್ಲಿ ಬಿಟ್ಟು ಬಿಡದೆ ವರುಣದೇವ ಸುರಿತಾ ಇದ್ದಾನೆ, ಮತ್ತೊಂದು ಕಡೆಯಲ್ಲಿ ಮಳೆನೇ ಆಗ್ತಾ ಇಲ್ಲ. ಆ ಮಳೆಯನ್ನ ನಂಬಿ ಒಂದಷ್ಟು ಬೆಳೆ ಬೆಳೆಯೋದಕ್ಕೆ ಮುಂದಾದ್ರೆ ಅಲ್ಲಿ ಮಳೆನೇ ಇಲ್ಲ. ಮುಂಡರಗಿಯ ಮಕ್ತಂಪುರ ಗ್ರಾಮದಲ್ಲಿ ಪೂಜೆ ಮಾಡಿದ್ದಾರೆ, ಮಳೆ ಬರಲಿ ದೇವ್ರೆ ಅಂತ ದುರ್ಗಾದೇವಿಯ ಮೆರವಣಿಗೆಯನ್ನ ಮಾಡಿಸಿದ್ದಾರೆ. ಶ್ರೀ ಮಾರುತೇಶ್ವರನ ದೇಗುಲದವರೆಗೂ ಕೂಡ ಮೆರವಣಿಗೆ ಮಾಡಿದ್ದಾರೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಭಜನೆ ಸೋಬಾನ ಪದಗಳನ್ನ ಹಾಡ್ತಾ ಹೆಣ್ಮಕ್ಳು ಪ್ರಾರ್ಥನೆಯನ್ನ ಮಾಡಿಕೊಂಡು ಇಲ್ಲಿ ಮಳೆ ಬರಲಿ, ವಿಪರೀತವಾಗಿ ಅನೇಕ ಕಡೆಗಳಲ್ಲಿ ಮಳೆ ಆಗ್ತಾ ಇದೆ, ಅವಾಂತರಗಳು ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆಯಲ್ಲಿ ಇಲ್ಲಿ ಮಳೆನೇ ಇಲ್ಲ. ಗದಗ ಮಕ್ತಂಪುರ ಗ್ರಾಮದಲ್ಲಿ ನಡೆದಿರುವಂತಹ ವಿಶಿಷ್ಟವಾದಂತಹ ಆಚರಣೆ ಇದು. ಮಳೆಗಾಗಿ ಪೂಜೆ ಮಾಡಿದ್ದಾರೆ. ಮುಂಗಾರಲ್ಲಿ ಒಳ್ಳೆ ಮಳೆ ಆಯ್ತು, ಈಗ ಮಳೆ ಆಗುತ್ತೆ ಅಂತ ಅನ್ಕೊಂಡಿದ್ರು, ಬಿತ್ತನೆ ಮಾಡಿದ್ದಾರೆ, ಬೆಳೆಗಳು ಒಣಗ್ತಾ ಇದೆ, ಮಳೆ ಬರ್ತಾ ಇಲ್ಲ. ಇದೇ ರೀತಿ ಆದ್ರೆ ಏನ್ ಮಾಡೋದು ಅನ್ನುವಂಥ ಕೊರಗು ಪಾಪ ರೈತರಿಗೆ. ಬೆಳೆಗಳೆಲ್ಲ ಒಣಗೋ ಹಂತಕ್ಕೆ ತಲುಪಿದೆ. ಹಾಗಾಗಿ ವರುಣನ ಕೃಪೆಗಾಗಿ ಪೂಜೆ ಮಾಡಿದ್ದಾರೆ.
ನಮ್ಮ ನಡ್ಸ್ಕೊಂಬಂದಾರ ಗುರು ಹಿರಿಯರು. ಅದಕ್ಕೆ ನಾವು ಆಕಿನ ದುರ್ಗಮ್ಮ ಹೊಂಡಿಸ್ತೀವಿ ಪ್ರತಿ ವರ್ಷ. ಮಳೆ ಹೋತಂದ್ರೆ ಇರಲಿ ನಮ್ಮ ಮಳೆ ಆಕತಿ, ಬರಾಸ್ ಭಾಳ ಐತ್ರಿ ನಮ್ಗೆ ದುರ್ಗಮ್ಮನ ಗುಡಿಲಿ.
ಇನ್ನು ಒಂದು ಕಡೆಯಲ್ಲಿ ಅಬ್ಬರದ ಮಳೆ ಆಗ್ತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ಮಳೆಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯಲ್ಲಿ ಮಳೆ ಬರಲಿ ಅಂತ ದೇವರ ಮೊರೆ ಹೋಗಿದ್ದಾರೆ. ಒಂದು ಕಡೆಯಲ್ಲಿ ಬಿಟ್ಟು ಬಿಡದೆ ವರುಣದೇವ ಸುರಿತಾ ಇದ್ದಾನೆ, ಮತ್ತೊಂದು ಕಡೆಯಲ್ಲಿ ಮಳೆನೇ ಆಗ್ತಾ ಇಲ್ಲ. ಆ ಮಳೆಯನ್ನ ನಂಬಿ ಒಂದಷ್ಟು ಬೆಳೆ ಬೆಳೆಯೋದಕ್ಕೆ ಮುಂದಾದ್ರೆ ಅಲ್ಲಿ ಮಳೆನೇ ಇಲ್ಲ. ಮುಂಡರಗಿಯ ಮಕ್ತುಂಪುರ ಗ್ರಾಮದಲ್ಲಿ ಪೂಜೆ ಮಾಡಿದ್ದಾರೆ. ಮಳೆ ಬರಲಿ ದೇವ್ರೆ ಅಂತ ದುರ್ಗಾದೇವಿಯ ಮೆರವಣಿಗೆಯನ್ನ ಮಾಡಿಸಿದ್ದಾರೆ. ಶ್ರೀ ಮಾರುತೇಶ್ವರನ ದೇಗುಲದವರೆಗೂ ಕೂಡ ಮೆರವಣಿಗೆ ಮಾಡಿದ್ದಾರೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಭಜನೆ ಸೋಬಾನ ಪದಗಳನ್ನ ಹಾಡ್ತಾ ಹೆಣ್ಮಕ್ಳು ಪ್ರಾರ್ಥನೆಯನ್ನ ಮಾಡ್ಕೊಂಡು ಇಲ್ಲಿ ಮಳೆ ಬರಲಿ. ವಿಪರೀತವಾಗಿ ಅನೇಕ ಕಡೆಗಳಲ್ಲಿ ಮಳೆ ಆಗ್ತಾ ಇದೆ, ಅವಾಂತರಗಳು ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆಯಲ್ಲಿ ಇಲ್ಲಿ ಮಳೆನೇ ಇಲ್ಲ. ಗದಗ ಮಕ್ತುಂಪುರ ಗ್ರಾಮದಲ್ಲಿ ನಡೆದಿರುವಂತಹ ವಿಶಿಷ್ಟವಾದಂತಹ ಆಚರಣೆ ಇದು. ಮಳೆಗಾಗಿ ಪೂಜೆ ಮಾಡಿದ್ದಾರೆ. ಮುಂಗಾರಲ್ಲಿ ಒಳ್ಳೆ ಮಳೆ ಆಯ್ತು, ಈಗ ಮಳೆ ಆಗುತ್ತೆ ಅಂತ ಅನ್ಕೊಂಡಿದ್ರು, ಬಿತ್ತನೆ ಮಾಡಿದ್ದಾರೆ, ಬೆಳೆಗಳು ಒಣಗ್ತಾ ಇದೆ, ಮಳೆ ಬರ್ತಾ ಇಲ್ಲ. ಇದೇ ರೀತಿ ಆದ್ರೆ ಏನ್ ಮಾಡೋದು ಅನ್ನುವಂಥ ಕೊರಗು ಪಾಪ ರೈತರಿಗೆ. ಬೆಳೆಗಳೆಲ್ಲ ಒಣಗೋ ಹಂತಕ್ಕೆ ತಲುಪಿದೆ. ಹಾಗಾಗಿ ವರುಣನ ಕೃಪೆಗಾಗಿ ಪೂಜೆ ಮಾಡಿದ್ದಾರೆ.
ನಮ್ಮ ನಡ್ಸ್ಕೊಂಬಂದಾರ ಗುರು ಹಿರಿಯರು. ಅದಕ್ಕೆ ನಾವು ಆಕಿನ ದುರ್ಗಮ್ಮ ಹೊಂಡಿಸ್ತೀವಿ ಪ್ರತಿ ವರ್ಷ. ಮಳೆ ಹೋತಂದ್ರೆ ಇರಲಿ ನಮ್ಮ ಮಳೆ ಆಕತಿ, ಬರಾಸ್ ಭಾಳ ಐತ್ರಿ ನಮ್ಗೆ ದುರ್ಗಮ್ಮನ ಗುಡಿಲಿ.
ಇನ್ನು ಒಂದು ಕಡೆಯಲ್ಲಿ ಅಬ್ಬರದ ಮಳೆ ಆಗ್ತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ಮಳೆಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯಲ್ಲಿ ಮಳೆ ಬರಲಿ ಅಂತ ದೇವರ ಮೊರೆ ಹೋಗಿದ್ದಾರೆ. ಒಂದು ಕಡೆಯಲ್ಲಿ ಬಿಟ್ಟು ಬಿಡದೆ ವರುಣದೇವ ಸುರಿತಾ ಇದ್ದಾನೆ, ಮತ್ತೊಂದು ಕಡೆಯಲ್ಲಿ ಮಳೆನೇ ಆಗ್ತಾ ಇಲ್ಲ. ಆ ಮಳೆಯನ್ನ ನಂಬಿ ಒಂದಷ್ಟು ಬೆಳೆ ಬೆಳೆಯೋದಕ್ಕೆ ಮುಂದಾದ್ರೆ ಅಲ್ಲಿ ಮಳೆನೇ ಇಲ್ಲ. ಮುಂಡರಗಿಯ ಮಕ್ತಂಪುರ ಗ್ರಾಮದಲ್ಲಿ ಪೂಜೆ ಮಾಡಿದ್ದಾರೆ. ಮಳೆ ಬರಲಿ ದೇವ್ರೆ ಅಂತ ದುರ್ಗಾದೇವಿಯ ಮೆರವಣಿಗೆಯನ್ನ ಮಾಡಿಸಿದ್ದಾರೆ. ಶ್ರೀ ಮಾರುತೇಶ್ವರನ ದೇಗುಲದವರೆಗೂ ಕೂಡ ಮೆರವಣಿಗೆ ಮಾಡಿದ್ದಾರೆ. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಭಜನೆ ಸೋಬಾನ ಪದಗಳನ್ನ ಹಾಡ್ತಾ ಹೆಣ್ಮಕ್ಳು ಪ್ರಾರ್ಥನೆಯನ್ನ ಮಾಡಿಕೊಂಡು ಇಲ್ಲಿ ಮಳೆ ಬರಲಿ, ವಿಪರೀತವಾಗಿ ಅನೇಕ ಕಡೆಗಳಲ್ಲಿ ಮಳೆ ಆಗ್ತಾ ಇದೆ, ಅವಾಂತರಗಳು ಒಂದ್ ಕಡೆಯಲ್ಲಿ, ಮತ್ತೊಂದ್ ಕಡೆಯಲ್ಲಿ ಇಲ್ಲಿ ಮಳೆನೇ ಇಲ್ಲ. ಗದಗ ಮಕ್ತಂಪುರ ಗ್ರಾಮದಲ್ಲಿ ನಡೆದಿರುವಂತಹ ವಿಶಿಷ್ಟವಾದಂತಹ ಆಚರಣೆ ಇದು. ಮಳೆಗಾಗಿ ಪೂಜೆ ಮಾಡಿದ್ದಾರೆ. ಮುಂಗಾರಲ್ಲಿ ಒಳ್ಳೆ ಮಳೆ ಆಯ್ತು, ಈಗ ಮಳೆ ಆಗುತ್ತೆ ಅಂತ ಅನ್ಕೊಂಡಿದ್ರು, ಬಿತ್ತನೆ ಮಾಡಿದ್ದಾರೆ, ಬೆಳೆಗಳು ಒಣಗ್ತಾ ಇದೆ, ಮಳೆ ಬರ್ತಾ ಇಲ್ಲ. ಇದೇ ರೀತಿ ಆದ್ರೆ ಏನ್ ಮಾಡೋದು ಅನ್ನುವಂಥ ಕೊರಗು ಪಾಪ ರೈತರಿಗೆ. ಬೆಳೆಗಳೆಲ್ಲ ಒಣಗೋ ಹಂತಕ್ಕೆ ತಲುಪಿದೆ. ಹಾಗಾಗಿ ವರುಣನ ಕೃಪೆಗಾಗಿ ಪೂಜೆ ಮಾಡಿದ್ದಾರೆ.
ನಮ್ಮ ನಡ್ಸ್ಕೊಂಬಂದಾರ ಗುರು ಹಿರಿಯರು. ಅದಕ್ಕೆ ನಾವು ಆಕಿನ ದುರ್ಗಮ್ಮ ಹೊಂಡಿಸ್ತೀವಿ ಪ್ರತಿ ವರ್ಷ. ಮಳೆ ಹೋತಂದ್ರೆ ಇರಲಿ ನಮ್ಮ ಮಳೆ ಆಕೈತಿ, ಬರಸ್ ಭಾಳ ಐತ್ರಿ ನಮ್ಗೆ ದುರ್ಗಮ್ಮನ ಗುಡಿಲಿ.